ಹಾಸನ ನಗರದ ಸರ್ಕಾರಿ ಕಲಾ ಕಾಲೇಜು ಹಾಗೂ ವಿಜ್ಞಾನ ಕಾಲೇಜಿಗೆ ಶುಕ್ರವಾರ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ತಂಡ ಭೇಟಿ ನೀಡಿತು. ಈ ವೇಳೆ ವಿವಿಧ ದೇಶಗಳನ್ನು ಪ್ರತಿನಿಧಿಸುವ ಉಡುಪುಗಳನ್ನು ತೊಟ್ಟ ವಿದ್ಯಾರ್ಥಿಗಳು, ಸಾಂಸ್ಕೃತಿಕ ಕಲಾ ತಂಡಗಳು ಜೊತೆಗೆ ಭರತನಾಟ್ಯ ಪ್ರದರ್ಶನದ ಮೂಲಕ ಅದ್ದೂರಿಯಾಗಿ ಅವರನ್ನು ಸ್ವಾಗತಿಸಿದರು. ನಂತರ ಕಾಲೇಜಿನ ಅಭಿವೃದ್ಧಿ, ಶೈಕ್ಷಣಿಕ ಪ್ರತಿನಿಧಿಗಳು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂಬಿ ಇರ್ಷಾದ್ ಮಾಧ್ಯಮದೊಂದಿಗೆ ಮಾತನಾಡಿ, ಕಾಲೇಜು ಶಿಕ್ಷಣ ಮತ್ತು ತಾಂತ್ರಿಕ ಇಲಾಖೆ ಬಹಳಷ್ಟು ಕ್ರಾಂತಿಕಾರಿ ಬದಲಾವಣೆಯನ್ನು ಉನ್ನತ ಮಾಡುತ್ತಾ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಇನ್ನಷ್ಟು ಕ್ರಾಂತಿಕಾರಕ ಬದಲಾವಣೆಗಳನ್ನು ಮಾಡುತ್ತಿದ್ದು, ಉನ್ನತ ಶಿಕ್ಷಣದ ಉದ್ದೇಶ ಕೇವಲ ಪದವಿಗಳನ್ನು ಕೊಟ್ಟು ವಿದ್ಯಾರ್ಥಿಗಳನ್ನು ಆಚೆಗೆ ಕಳುಹಿಸುವುದಲ್ಲ, ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ರೂಪಿಸಿಕೊಳ್ಳಲು ಅಗತ್ಯವಾದ ವ್ಯಕ್ತಿತ್ವ ರೂಪಿಸುವುದಾಗಿದೆ ಎಂದರು. ಜಿಲ್ಲೆಗೆ ಈ ತಂಡ ಭೇಟಿ ನೀಡಿರುವುದೇ ಒಂದು ಸುಯೋಗ ಎನ್ನಬಹುದು. ಕಾಲೇಜನ್ನು ಉನ್ನತೀಕರಣಗೊಳಿಸುವುದು, ಹೆಚ್ಚಿನ ಮೂಲ ಸೌಕರ್ಯ ಒದಗಿಸುವುದು, ನಿರ್ವಹಣೆ ಮಾಡುವುದು, ವಿದ್ಯಾರ್ಥಿಗಳಿಗೆ ಕೌಶಲಕ್ಕೆ ಸಂಬಂಧಿಸಿದಂತೆ ಶಿಕ್ಷಣ ನೀಡುವ ಉದ್ದೇಶದಿಂದ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಆಯೋಜಿಸಿಕೊಂಡಿದೆ. ಕರ್ನಾಟಕ ಸರ್ಕಾರ, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಹಾಗೂ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ನಡುವೆ ಆಗಿರುವ ಒಡಂಬಡಿಕೆಯ ಭಾಗವಾಗಿ ಕರ್ನಾಟಕ ಉನ್ನತ ಶಿಕ್ಷಣ ಪರಿವರ್ತನಾ ಯೋಜನೆಯನ್ನು ಜಾರಿಗೆ ತರಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಚೀನಾ, ಹಾಂಗ್ಕಾಂಗ್, ಮಲೇಷಿಯಾ, ಜಪಾನ್ ರಾಷ್ಟ್ರಗಳಿಂದ ಎಡಿಬಿ ಸದಸ್ಯರಾದ ಫೂಕ್ ಎನ್ ಚಾಂಗ್, ಮೊಹಮ್ಮದ್ ಫೈಜ್ ಶೌಲ್ ಹಮೀದ್, ನಹ್ಯೂಮ್ ಕಿಮ್, ಪೂನಂ ಶರ್ಮಾ ಬಾಂಬ್ರಿ, ಶೌನ್ ಎಂವೆಲ್ ಬೌನ್ ವುಡ್, ಯಶ್ಪಾಲ್ ಮಲಿಕ್, ಸ್ಯಾಮ್ಯುಯಲ್ ಯಂಗ್, ಡೇವಿಡ್ ಮತ್ತು ಲೇಹ್ ಮ್ಯಾಕ್ ಮ್ಯಾನಸ್ ಹಾಗೂ ಕಾಲೇಜ್ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆಯ ನಿರ್ದೇಶಕ ಡಾಕ್ಟರ್ ಶೋಭಾಜಿ, ಪ್ರಾದೇಶಿಕ ಜಂಟಿ ನಿರ್ದೇಶಕ ಪ್ರೊಫೆಸರ್ ಚಂದ್ರಶೇಖರ್ ಬಿ, ಶೈಕ್ಷಣಿಕ ಡೀನ್ ಡಿಎಸ್ ರಾಜು, ಪರೀಕ್ಷಾ ನಿಯಂತ್ರಕ ಕೆಡಿ ಮುರಳೀಧರ್, ಪತ್ರಾಂಕಿತ ವ್ಯವಸ್ಥಾಪಕ ಕೆಟಿ ಸತ್ಯಮೂರ್ತಿ, ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೆವಿ ಪಾರ್ಥೇಶ್, ಉಪನ್ಯಾಸಕರು ಹಾಗೂ ಸರ್ಕಾರಿ ವಿಜ್ಞಾನ ಕಾಲೇಜಿನ ಅಧ್ಯಾಪಕ ವೃಂದದವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
14 ಕಾಲೇಜು ಈ ಪ್ರಕ್ರಿಯೆಗೆ ಆಯ್ಕೆಯಾಗಿದೆ. ಇದರಿಂದ ನಮ್ಮ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿನಲ್ಲಿ ಹೊಸದೊಂದು ಆಶಾಕಿರಣ ಮೂಡಲಿದೆ ಅಂತ ಹೇಳಿ ನಾನಾದರೂ ಹೇಳ್ತಾ, ಎಲ್ಲ ಅಧ್ಯಾಪಕರ ಪರವಾಗಿ ಎರಡು ಕಾಲೇಜಿನ ಅಧ್ಯಾಪಕ ಮಿತ್ರರು, ಆಡಳಿತ ವರ್ಗದವರು ಇವರೆಲ್ಲರೂ ಸಹಕರಿಸಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಇಲ್ಲಿಂದ ಹೋದ್ಮೇಲೆ ನಿಮ್ಗೆ ಯಾವ ಥರ ಡೆವಲಪ್ ಕೊಡ್ತಾರೆ ಅಂದ್ರೆ, ಅವ್ರು ನಿಮ್ಗೆ ಯಾವ ಥರ ಆಯ್ಕೆ ಮಾಡ್ತಾರೆ?
ಇಲ್ಲಿಂದ ಅವರು ತೆಗೆದುಕೊಂಡಂತಹ ರಿಪೋರ್ಟ್ಸ್, ಇಲ್ಲಿಗೆ ಬಂದು ಅವರು ಪರಿಶೀಲನೆ ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಇವರಿಗೆ ಏನೇನ್ ಬೇಕಾಗಿದೆ ಅನ್ನತಕ್ಕಂಥದ್ದು ಸೂಕ್ಷ್ಮ ಮಾಹಿತಿಯನ್ನ ಅವರು ಗ್ರಹಿಸ್ಕೋತಾರೆ. ನಮ್ಮ ಹತ್ರ ಏನಿದೆ ಅನ್ನತಕ್ಕಂಥದ್ದನ್ನ ನಾವು ಇವತ್ತು ಹೇಳ್ತಾ ಇದ್ದೀವಿ. ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು ಐಸಿಟಿ ರೂಮ್ಗಳಿದೆ, ಎಷ್ಟು ಲೈಬ್ರರಿ ಇದೆ, ಯಾವ ರೀತಿಯ ಕಂಪ್ಯೂಟರ್ಸ್ಗಳಿದಾವೆ, ಅದಕ್ಕೆ ಏನೇನು ಸವಲತ್ತುಗಳು ಬೇಕಾಗುತ್ತೆ, ನಮ್ಗೊಂದು ಇಂಡೋರ್ ಸ್ಟೇಡಿಯಂ ಬೇಕು, ಇಂಡೋರ್ ಸ್ಟೇಡಿಯಂ ಬೇಕು, ಆ ಬೇಡಿಕೆಯನ್ನು ನಾವು ಹೇಳ್ತೀವಿ.
ಅವ್ರು ಯಾವ ಥರ ಸಹಾಯ ಮಾಡ್ತಾರೆ?
ಅದು ಹಣವನ್ನ ಕಳಿಸ್ತಾರೆ. ಏಷ್ಯಾದ ರಾಷ್ಟ್ರಗಳಿಂದ ಹಣವನ್ನ ಕಳಿಸ್ತಾರೆ. ಅದು ಕಾಲೇಜು ಶಿಕ್ಷಣ ಇಲಾಖೆಗೆ ಕಳಿಸ್ತಾರೆ. ಕಾಲೇಜು ಶಿಕ್ಷಣ ಇಲಾಖೆ ನಮ್ಮ ಕಾಲೇಜಿಗೆ ಆ ಸವಲತ್ತುಗಳನ್ನ, ಮೂಲಭೂತ ಸವಲತ್ತನ್ನ ಪೂರೈಸ್ತದೆ.
ಇದು ಕರ್ನಾಟಕ. ಕರ್ನಾಟಕದ ಕಾಲೇಜ್ ಕರ್ನಾಟಕ ಸಿಗುತ್ತೆ. ಅವ್ರು ಅಲ್ಲಿಂದ ಬಂದು ಇಲ್ಲಿಗೆ ಹೇಗೆ ಇದು ಮಾಡ್ತಾರೆ?
ಏಷ್ಯಾದ ಬ್ಯಾಂಕುಗಳು ಶೈಕ್ಷಣಿಕ ಪ್ರಗತಿಗಾಗಿ ನೀಡ್ತಾ ಇರ್ತಕ್ಕಂತ ಒಂದು ಅನುದಾನ. ಶೈಕ್ಷಣಿಕವಾಗಿ ಪ್ರಗತಿ ಹೊಂದೋದಕ್ಕಾಗಿ ಏಷ್ಯಾದ ಬ್ಯಾಂಕು ನೀಡ್ತಾ ಇದೆ. ಹಾಗೆ ವರ್ಲ್ಡ್ ಬ್ಯಾಂಕ್ ಅನ್ನತಕ್ಕಂಥದ್ದು ಇದೆ. ಕಾಯಿಲೆಗಳು, ಸಾಂಕ್ರಾಮಿಕ ಕಾಯಿಲೆಗಳು, ಇತರೆ ಪೆಂಡಮಿಕ್ಸ್ಗಳು ಬಂದಾಗ ವರ್ಲ್ಡ್ ಬ್ಯಾಂಕ್ ಸಹಾಯ ಮಾಡುತ್ತೆ. ಹಾಗೆ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳನ್ನ ಅಭಿವೃದ್ಧಿ ಪಡಿಸಬೇಕು ಅಂದಾಗ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನತಕ್ಕಂಥದ್ದು ಸಹಾಯ ಮಾಡುತ್ತೆ. ನಮ್ಮ ಎಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಎಲ್ಲ ಇವಾಗ ಬರ್ಕೊಂಡು ಹೋಗ್ತಾರೆ. ಇಂಥ ಹಾಸನದ ಇಂಥ ಕಾಲೇಜ್ಗೆ ಹೋಗಿದ್ವಿ, ಅಲ್ಲಿಯ ಪರಿಸ್ಥಿತಿ ಹೀಗಿದೆ, ಅವ್ರಿಗೆ ಇಷ್ಟು ಹಣವನ್ನ ನಾವು ಗ್ರಾಂಟ್ ಮಾಡ್ಬೋದು ಅನ್ನತಕ್ಕಂಥ ಅಸಂಪ್ಷನ್ ಅವ್ರು ಮಾಡ್ತಾರೆ.
ಸಾಲ ಕೊಡ್ತಾರ, ಇದು ಕೊಡ್ತಾರ?
ಸಾಲ ಕೊಡೋದವರು 2% ಏನೋ ಬಡ್ಡಿ ಹಾಕ್ತಾರೆ ಅಷ್ಟೇ. 2% ಬಡ್ಡಿ ಹಾಕ್ತಾರೆ. ಅದು ಕರ್ನಾಟಕ ಗೌರ್ಮೆಂಟ್ ಅದನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಅದಾದ್ಮೇಲೆ ನಿಧಾನಕ್ಕೆ ಆದ ಸಾಲವನ್ನ ಮರುಪಾವತಿ ಮಾಡುತ್ತೆ. 20 ವರ್ಷಗಳ ಡೆವಲಪ್ಮೆಂಟ್ಸ್ಗೆ ಪೂರಕವಾಗಿರುತ್ತೆ ಒಂದು. ಆಮೇಲೆ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ನಮ್ಮ ವಿದ್ಯಾರ್ಥಿಗಳು ಹೋಗತಕ್ಕಂಥ ಅವಕಾಶಗಳು ಲಭ್ಯವಾಗುತ್ತೆ. ಜೊತೆಗೆ ಪಾಶ್ಚಾತ್ಯ ರಾಷ್ಟ್ರಗಳ ರಿಸರ್ಚ್, ಸಂಶೋಧನೆಗಳಿಗೂ ಈ ಒಂದು ಭೇಟಿ ಅನುಕೂಲವಾಗುತ್ತೆ. ಇದರಿಂದ ಕಾಲೇಜಿನ ಸಮಗ್ರ ಚಿತ್ರಣ ಲಭ್ಯವಾಗುತ್ತೆ. ಕಾಲೇಜಿನ ಶೈಕ್ಷಣಿಕ ವಾತಾವರಣದ ಬಗ್ಗೆ ಅವರಿಗೆ ಸಮಗ್ರ ಮಾಹಿತಿಯನ್ನ ನಾವು ಏಷ್ಯಾದ ರಾಷ್ಟ್ರಗಳಿಗೆ, ಬರೀ ಭಾರತಕ್ಕೆ ಮಾತ್ರವಲ್ಲ, ಏಷ್ಯಾದ ರಾಷ್ಟ್ರಗಳಿಗೆ ಹಾಸನದ ಕಾಲೇಜು ಏನು ಅನ್ನತಕ್ಕಂಥದ್ದು ಗೊತ್ತಾಗುತ್ತೆ.
ಕಾಲೇಜಿನ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆತಾರೆ.
ಖಂಡಿತವಾಗ್ಲೂ ನಮ್ಮ ಕಾಲೇಜಿನಲ್ಲಿ ಕೆಲವಾರು ಸಮಸ್ಯೆಗಳಿದೆ.
ಪ್ರಮುಖ.
ಬಹಳ ಪ್ರಮುಖವಾಗಿ ಈಗ ನಮ್ಮ ಕಾಲೇಜು ಕ್ರೀಡಾ ಕ್ಷೇತ್ರದಲ್ಲಿ ಬಹಳ ಮುಂಚೂಣಿಯಲ್ಲಿದೆ. ಮೊನ್ನೆ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ 15 ಗೋಲ್ಡ್ ಮೆಡಲ್ಗಳನ್ನ, 9 ಬ್ರಾಂಜ್ ಮೆಡಲ್ಗಳನ್ನ, 6 ಬೆಳ್ಳಿಯ ಪದಕಗಳನ್ನ ಪಡೆದು ಚಾಂಪಿಯನ್ ಟ್ರೋಫಿಯನ್ನು ಸಹ ಪಡ್ಕೊಂಡಿದ್ದಾರೆ. ಹಾಸನದ ಜನತೆಗೆ ಇಲ್ಲಿ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಈ ಕಾಲೇಜಿನಲ್ಲಿ ಒಂದು ಇಂಡೋರ್ ಸ್ಟೇಡಿಯಂ ಬೇಕು ಅಂತ ಹೇಳಿ ನನ್ನದೊಂದು ಅಭಿಲಾಷೆ ಇದೆ. ಇಂಡೋರ್ ಸ್ಟೇಡಿಯಂ ಅನ್ನ ಇಲ್ಲಿ ಮಾಡಿಸ್ಬೇಕು. ಒಂದು ಇಂಡೋರ್ ಸ್ಟೇಡಿಯಂ ನಮಗೂ ಬೇಕು. ಈ ಫೀಲ್ಡ್ ಚೆನ್ನಾಗಿದೆ, ಇಲ್ಲಿ ಇಂಡೋರ್ ಸ್ಟೇಡಿಯಂ ಬೇಕು ಅಂತ ಹೇಳ್ತಾ ಇದ್ದೀನಿ. ರಿಸರ್ಚ್ ಸೆಂಟರ್, ಒಂದು ಸಂಶೋಧನಾ ಕೇಂದ್ರ ಇಲ್ಲಿ ಆರಂಭ ಆಗ್ಬೇಕು ಅನ್ನತಕ್ಕಂಥ ಅಭಿಲಾಷೆಯು ಸಹ ಅವ್ರ ಮುಂದೆ ವ್ಯಕ್ತಪಡಿಸೋದಿದ್ದೀವಿ. ಜೊತೆಗೆ ನಮ್ಮಲ್ಲಿ ಕೆಲವು ICT ಕ್ಲಾಸ್ಗಳಿದೆ, ಆದ್ರೆ ಇನ್ನೂ ICT ಕ್ಲಾಸ್ಗಳನ್ನ ಪ್ರಗತಿಪಡಿಸಬೇಕು. ನಮ್ಮಲ್ಲಿ PG ಸೆಂಟರ್ಗಳಿದೆ, ಆ PG ಸೆಂಟರ್ಗಳು ಇನ್ನೂ ಶೈಕ್ಷಣಿಕವಾಗಿ ಉನ್ನತೀಕರಣ ಆಗ್ಬೇಕು ಅನ್ನತಕ್ಕಂಥ ಬೇಡಿಕೆಗಳನ್ನ ಅವರ ಮುಂದೆ ನಾವು PPT ಮೂಲಕ ಇಡ್ತಾ ಇದ್ದೀವಿ. ಇವತ್ತೊಂದಿನ ಇರ್ತಾರೆ ಅವ್ರು ಅಷ್ಟೇ. ಇವತ್ತೊಂದಿನ ಇದ್ದು ಪರಿಶೀಲನೆ ಮಾಡಿಕೊಂಡು ರಿಪೋರ್ಟ್ ತಗೊಂಡು ನಮ್ಮ ಸಿಗ್ನೇಚರ್ ತಗೊಂಡು ಹೋಗ್ತಾ ಇರ್ತಾರೆ. ಧನ್ಯವಾದಗಳು.
Audio Jungle.